ಬರ್ರಿ.
ಮಾಡಿ ಮಾಡಿ.
ಇದು ಮಾಡ. ಇಲ್ಲಿ ಬಂದ್ರೆ ಹೆಂಗ್ರಪ್ಪ ಈ ಆಚೆ ಬಂದು.
By.
ತೋರ್ಸು by.
Right sir, thank.
Shri Savita ಮಹರ್ಷಿಯವರ ಜಯಂತಿ ಹಾಗೂ ಸಂತ್ ಸೇನಾ ಮಹಾರಾಜರ ಜಯಂತಿ ಪ್ರಪ್ರಥಮ ಬಾರಿಗೆ ಒಟ್ಟಿಗೆ ಭಾವಚಿತ್ರವಿಟ್ಟು ಅತಿ ವಿಜೃಂಭಣೆಯಿಂದ ನಗರೇಶ್ವರ ಸ್ಕೂಲದಿಂದ ರಂಗಮಂದಿರವರೆಗೂ ಭವ್ಯ ಮೆರವಣಿಗೆಯೊಂದಿಗೆ ಡೊಳ್ಳು ಕುಣಿತ ಇತ್ಯಾದಿ ಕನ್ನಡ ಸಂಸ್ಕೃ ಕನ್ನಡ ಸಾಂಸ್ಕೃತಿಕವಾಗಿ ಒಂದು ಐತಿಹಾಸಿಕ ಕಾರ್ಯಕ್ರಮವಾಗಿ ನಾವು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಎಲ್ಲ ತಾಲೂಕಾ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಗೂ ಆರು ಜಿಲ್ಲಾ ಅಧ್ಯಕ್ಷರು, ಅವರ ಪದಾಧಿಕಾರಿಗಳು, ಜಿಲ್ಲೆಯಿಂದ ಅತಿ ಹೆಚ್ಚಿನ ನಮ್ಮ ಸಮಾಜ ಬಾಂಧವರು, ಕುಲ ಬಾಂಧವರು ಆಗಮಿಸ್ತಾ ಇದ್ದಾರೆ. ಆ ಸಮ ಒಂದು ಕಾರ್ಯಕ್ರಮದಲ್ಲಿ ರಾಜಕೀಯವಾಗಿ ಪ್ರತಿ ರಾಜಕೀಯ ಪ್ರತಿನಿಧಿಗಳು ಆಗಮಿಸ್ತಾ ಇದ್ದಾರೆ ಹಾಗೂ ನಮ್ಮ ರಾಜ್ಯ ಸವಿತಾ ಸಮಾಜ ಅಧ್ಯಕ್ಷರಾದಂಥ ಸಂಪತ್ ಕುಮಾರ್ ಸರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ವೀರಪ್ಪ ಮೊಯ್ಲಿ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಸಮಾಜದವರು ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಕಿರಣ್ ಕುಮಾರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಗಣ್ಯ ನಮ್ಮ ಸಮಾಜ ಮುಖಂಡರು ಹಾಗೂ ಸಮಾಜ ಬಾಂಧವರು ಹೋಬಳಿ ಮಟ್ಟದಿಂದ, ತಾಲೂಕು ಮಟ್ಟದಿಂದ ಹಾಗೂ ನಮ್ಮ ಬಹಳಷ್ಟು ಜನ ಅದು ಒಂದು ಅತಿ ವಿಜೃಂಭಣೆಯಿಂದ ಒಂದು ಐದು ನೂರು ಕುಂಭಮೇಳಗಳ ಒಟ್ಟಿಗೆ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷರು ಹಾಗೂ ಸಮಾಜದವರು, ನಮ್ಮ ಮಂಡಲ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಸಮಾಜದ ಹಿರಿಯ ಮುಖಂಡರು ಹಾಗೂ ಎಲ್ಲ ಒಂದು ಹೊರ ಹೊರಗೆ ಬೇರೆ ಸಮಾಜದವರು ಮುಖಂಡರು ಕೂಡ ಆ ಸ ಕಾರ್ಯಕ್ರಮಕ್ಕೆ ಆಗಮಿಸಿ ಅತಿ ಒಂದು ವಿಜೃಂಭಣೆಯಿಂದ ನಾವು ಮೆರವಣಿಗೆ ಮೂಲಕ ರಂಗಮಂದಿರದಲ್ಲಿ ಕಾರ್ಯಕ್ರಮ ಮಾಡಿ ಹಿಂದೆ ಫೆಬ್ರವರಿ ಎಂಟನೇ ತಾರೀಕು ಪೂರ್ವ ಸಭಾ ನಮ್ಮ ಜಿಲ್ಲಾಡಳಿತದ ಕರೆದಿದ್ದರು. ಆ ಸಮಯದಲ್ಲಿ ನಾವು ಅವರಿಗೆ ಕೇಳಿಕೊಂಡಿದ್ದೇವೆ. ಯಾಕಂದರೆ ನಮ್ಮ ಜ ಸಮಾಜದ ಗುರುಗಳು ಜಯಂತಿ ಇದ್ದು ನಮ್ಮ ಎಲ್ಲ ಹಲವಾರು ಬಹಳಷ್ಟು ಗಣ್ಯರ ಹೆಸರುಗಳನ್ನು ನೀವು ಹಾಕ್ತೀರಿ ಸರ್, ಯಾಕೋ ಯಾರೂ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇಲ್ಲ. ಅವತ್ತಿನ ದಿನ ನಾವು ಅವ್ರಿಗೆ ಹೇಳಿದ್ದೇವೆ, ಇಲ್ಲ ನಾವು ಕಂಪಲ್ಸರಿಯಾಗಿ ನಮ್ಮ ಒಂದು ಕಾರ್ಯಾಲಯದಿಂದ ನಾವು ಅವ್ರಿಗೆ ಸಪ್ರೇಟ್ ಡೋರ್ ಡೋರ್ ಟು ಹೋಗಿ ಅವ್ರಿಗೆ ಹೇಳಿ ನಾವು ಲೆಟ್ರ್ ಕೊಟ್ಟು ಸಿಗ್ನೇಚರ್ ಮುಖಾಂತರ ನಾವು ಬರ್ ಬರೆಯಬೇಕಂತ ಹೇಳ್ತೀವಿ. ಆದರೂ ಭೀ ಅವ್ರು ಬರ್ತಾಯಿಲ್ಲ. ಇವಾಗ ಯಾಕೆ ನಮ್ಮದು ಯಾಕೆ ಬರ್ತಾಯಿಲ್ಲ ಅಂತೇಳಿ ಗೊತ್ತಾಗ್ತಾಯಿಲ್ಲ. ನಾವು ಯಾಕೆ ಒಂದು ಕೆಲವೊಂದೇ ಒಂದು ಸೀಮಿತವಾಗಿ ಮಾಡ್ಕೊಂಡಿದ್ದಾರೆ, ಜಯಂತಿಗೆ ಆಚರಣೆ ಬರ್ತಾಯಿದ್ದಾರೆ. ಇನ್ನೂ ಸಣ್ಣ ಸಣ್ಣ ಸಮುದಾಯಗಳ ಜಯಂತಿಗೂ ಅದು ಬರ್ತಾಯಿಲ್ಲ ಅವರು. ಮತ್ತು ಇನ್ನೊಂದು ನಮ್ಮ ಶಾಲಾ ಕಾಲೇಜು ಸರ್ಕಾರಿ ಕಾರ್ಯಾಲಯದಲ್ಲಿ ಕಡ್ಡಾಯವಾಗಿ ಆಚರಿಸಬೇಕಂತ ಅವತ್ತು ನಾವು ಅವರಿಗೆ ಮನವಿ ಮಾಡಿಕೊಂಡಿದ್ದೇವೆ. ಅವರು ಹೇಳಿದ್ದಾರೆ, ಯಾರೂ ಒಂದು ಮನೆ ಇದು ಇದ್ರ ಪ್ರಕಾರ ಯಾರೂ ಜಯಂತಿ ಆಚರಿಸಲ್ಲ ಸವಿತಾ ಮಹರ್ಷಿಯವರು, ನೀವು ನಮಗೂ ಒಂದು ರೆಡ್ ಹ್ಯಾಂಡಾಗಿ ಒಂದು ಫೋಟೋ ಮುಖಾಂತರ ಏನೋ ತಂದು ಒಪ್ಪಿದ್ರೆ ನಾವು ಅವ್ರ ವಿರುದ್ಧ ನಾವು ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ. ಇವಾಗ ನಾವು ಅದೇ ಕೆಲಸನೂ ಮಾಡ್ತೇವೆ. ಎಲ್ಲಿ ಮಾ ಆಚರಿಸಿಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಒಂದು ಯಾವುದೇ ಒಂದು ಶಾಲಾ ಕಾಲೇಜುಗಳಲ್ಲಿ
ಸರ್, ಇಲ್ಲಿ ತನಕ ತಮ್ಮ ಗಮನಕ್ಕೆ ಯಾವುದಾದ್ರೂ ಬಂದಿದೆನಾ ಸರ್ ಈಗ ಸದ್ಯಕ್ಕೆ?
ಇವಾಗ ಒಂದು ಬಂದಿದೆ ಸರ, ನಾವು ಹೋಗ್ತಾ ಇದ್ದೀವಿ ಅಲ್ಲಿ. ನಮ್ಮ ಜಿಲ್ಲಾ ಆಡಳಿತದ ಕಚೇರಿಯಲ್ಲೇ ಆಚರಿಸಿಲ್ಲ ಅಂಥೇಳಿ ನಮಗೂ ಹೇಳಿದ್ದಾರೆ.
ಆಮೇಲೆ ಗೊತ್ತಾಗ್ಯದ ಮಾಡ್ಯಾರಂತ ಸರ್. ಇನ್ನೂ ನಾವು ಕೆಲವೊಂದು ಜನ ಹೋಗ್ಯಾರ ಸರ್. ಅಲ್ಲಿ ಎಲ್ಲಿ ಬಂದಿಲ್ಲಪ್ಪ ಅಂದ್ರೆ ನಾವು ಅವರಿಗೆ ಜಿಲ್ಲಾಡಳಿತ ಗಮನಕ್ಕೆ ತರ್ತೀವಿ.
ತಮ್ಮ ಹೆಸರು ಸರ್?
ಸೂರ್ಯಕಾಂತ್ ಸಮಿತಿ ಉತ್ಸವ ಅಧ್ಯಕ್ಷರು ಸೂರ್ಯಕಾಂತ್ ಬೈಲೂರು.
ಸರ್ ಇಲ್ಲ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜ್ಯೋತಿ ಅಡಿಕೆ ಅಂತೇಳಿ. ನನ್ನ ನಾನು ಜಿಲ್ಲಾ ಸವಿತಾ ಸಮಾಜ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನನ್ನ ಜೊತೆ ನನ್ನ ಸವಿತಾ ಸಮಾಜ ಮಹಿಳಾ ಘಟಕದ ಪದಾಧಿಕಾರಿಗಳು ಕೂಡ ನನ್ನ ಜೊತೆ ಇದ್ದಾರೆ. ಇವತ್ತಿನ ದಿವಸದ ಮೊದಲನೇದಾಗಿ ನಮ್ಮ ಎಲ್ಲ ಕಲಬುರಗಿ ಜನತೆಗೂ ಹಾಗೂ ಕರ್ನಾಟಕದ ಜನತೆಗೂ ಶ್ರೀ ಶ್ರೀ ಸವಿತಾ ಮಹರ್ಷಿ ಜಯಂತಿಯವರ ಹಾರ್ದಿಕ ಜಯಂತಿಯ ಪರವಾಗಿ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ನಾನು ಎರಡು ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತಿನ ದಿವಸ ಜಿಲ್ಲಾಡಳಿತ ಜಿಲ್ಲಾಡಳಿತ ಮತ್ತು ಕರ್ನಾಟಕ ಸರ್ಕಾರದ ವತಿಯಿಂದ ಶ್ರೀ ಶ್ರೀ ಸವಿತಾ ಮಹರ್ಷಿಯವರ ಜಯಂತಿಯನ್ನು ಹಮ್ಮಿಕೊಂಡಿದ್ದು, ಎಲ್ಲ ಶಾಲೆಗಳಲ್ಲಿ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಆಚರಿಸಬೇಕಂತೇಳಿ ಹೇಳಿದರು. ಆದರೆ ಎಷ್ಟೋ ಜನ ಶಾಲೆ ಮಕ್ಕಳಿಗೆ ಮತ್ತು ಕಾಲೇಜು ಮಕ್ಕಳಿಗೆ ಅವರ ಸವಿತಾ ಮಹರ್ಷಿಯವರ ಇತಿಹಾಸನೇ ಗೊತ್ತಿಲ್ಲ. ಈಗ ನಾವು ನಮ್ಮ ಉಪನ್ಯಾಸ ಕಾರ್ಯಕ್ರಮವನ್ನಿಟ್ಟು ನಮ್ಮ ಎಲ್ಲ ಶಾಲಾ ಮಕ್ಕಳಿಗೂ ಮತ್ತು ಪ್ರತಿಯೊಂದು ಹಂತದಲ್ಲಿ ಕಾಲೇಜು ಮಟ್ಟದಲ್ಲಿಯೂ ಎಲ್ರಿಗೂ ನಮ್ಮ ಸವಿತಾ ಮಹರ್ಷಿಯವರು ಗೊತ್ತಿರಬೇಕು. ಯಾಕಂತಂದರೆ ಈಗಿನ ಈ ಎಲ್ಲ ಶಾಲಾ ಪಠ್ಯಪುಸ್ತಕದಲ್ಲಿ ಎಲ್ಲ ಮಹಾಗುರುಗಳ ಪಠ್ಯಪುಸ್ತಕದಲ್ಲಿ ವಿಷಯಗಳ ಎಲ್ಲವೇ ನಮ್ಮ ಮಕ್ಕಳಿಗೆ ಕೇಳಿದ್ರೆ ನಾವೀಗ ಸಂಗೊಳ್ಳಿ ರಾಯಣ್ಣ ಬಗ್ಗೆ ಹೇಳ್ತಾರೆ, ಮತ್ತು ಅಂಬಿಗರ ಚೌಡಯ್ಯರ ಬಗ್ಗೆ ಹೇಳ್ತಾರೆ, ಮಡಿವಾಳ ಮಾಚೆಯವರ ಬಗ್ಗೆ ಹೇಳ್ತಾರೆ. ಅದೇ ರೀತಿಯಾಗಿ ಸವಿತಾ ಮಹರ್ಷಿಯವರ ಬಗ್ಗೆ ಕೇಳಿದ್ರೆ ಇನ್ನು ಯಾರಿಗೂ ಆ ವಿಷಯದ ಬಗ್ಗೆ, ಇತಿಹಾಸದ ಬಗ್ಗೆ ತಿಳಿದಿಲ್ಲ. ಅದಕ್ಕಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಸವಿತಾ ಮಹರ್ಷಿಯವರ ಇತಿಹಾಸವನ್ನು ಎಲ್ಲ ಮನೆ ಮನೆಗೂ ಪ್ರತಿಯೊಂದು ಮಗುವಿಗೂ ಕೂಡ ಮನ ಮುಟ್ಟುವಂತೆ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು. ಅದೇ ರೀತಿ ಮಾರ್ಚ್ ಐದಕ್ಕೆ ನಾವು ಇನ್ನೂ ಇದರ ಇದರಂತೆ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಾವು ಸಂತ ಸೇನಾ ಮಹಾರಾಜ್ ಮತ್ತು ಶ್ರೀ ಸವಿತಾ ಮಹರ್ಷಿಯವರ ಜಯಂತಿಯನ್ನು ಆಚರಣೆ ಮಾಡುತ್ತಾ ಇದ್ದು, ಅವರಿಂದನೇ ನಾವು ಸರ್ಕಾರಕ್ಕೆ ಹಲವಾರು ಬೇಡಿಕೆಗಳ ಬಗ್ಗೆ ನಾವು ಒತ್ತಾಯ ಬಿಟ್ಟು ಇನ್ನೂ ಕಾರ್ಯಕ್ರಮವನ್ನು ಯಶಸ್ವಿಪೂರ್ವಕವಾಗಿ ಮಾಡಬೇಕಂತ ಹೇಳಿ ನಾನು ಈ ನಿಮ್ಮ ತಮ್ಮ ಮಾಧ್ಯಮ ವರ್ಗದವರ ಮುಖಾಂತರ ನಾನು ಮನವಿ ಮಾಡಿಕೊಳ್ಳುತ್ತಾ ಇದ್ದೇನೆ.
ಅಂದೇಶ್ ಹುಡುಗಿ.
ಧನ್ಯವಾದಗಳು.